ಶ್ರೀ ಗುರುಭ್ಯೋ ನಮಃ. ಹರ ಓಂ. ಮಾಯಕರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಾಹ. ಓಂ ನಮೋ ಭಗವತೆ ಚಾಮುಂಡೇಶ್ವರಿ ಮಲಯಾಳ ಸೊಪ್ಪಿನ ಸರ್ವಸಿದ್ಧಿ ಕಣ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೈವನಾಗಿರ್ತಕ್ಕಂಥ ಮಹಾಕಾಲಭೈರವ ಮಹಾಕಾಳಿಯನ್ನು ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಗುರು ಬಸವಾದಿ ಶರಣನ ಪಂಚಾಚಾರ್ಯನ ಮನದಲ್ಲಿ ನೆನೆತಾ, ಇದೇನ ಹೇಳಕ್ಕೇನಪ್ಪ ಅಂತ ಹೇಳಿದ್ರೆ, ಬಂಜೆತನ ನಿವಾರಣೆಗಾಗಿ ತುಂಬ ವರ್ಷಗಳಿಂದ ನಮಗೆ ಸಂತಾನ ಆಗಿಲ್ಲ, ಕರ್ಮದ ಫಲ ಇಲ್ಲ, ಜಾತಕದ ದೋಷದಲ್ಲಿ ಏನೂ ಇಲ್ಲ, ಆದರೂ ನಮಗೆ ಸಂತಾನ ಆಗ್ತಿಲ್ಲ. ಏಜ್ ಡಿಫ್ರೆನ್ಸ್, ಒಂದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್, ಇಲ್ಲ ವೈದ್ಯರ ಸಲಹೆ, ಇಷ್ಟರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ದಲೇ ಇದ್ರೂ ನಮಗೆ ಸಂತಾನ ಆಗಿಲ್ಲ ಅನ್ನೋ ವಿಚಾರದಲ್ಲಿ ಯಾರೇ ಇದ್ದರೂ, ಸಾಧ್ಯವಾದರೆ ನಿಮಗಿರ್ತಕ್ಕಂಥ ನಿಯರೆಸ್ಟಲ್ಲಿ ಯಾರೇ ಪರ್ಸನ್ಸ್ ಕಡೆಯಿಂದ ರುದ್ರ ಸ್ನಾನ ವಿಧಿ ರುದ್ರ ಸ್ನಾನ ವಿಧಿ ಅಂತ ಒಂದು ಪೂಜೆ ಇದೆ. ಇದನ್ನು ಅಷ್ಟಮಿ ಅಥವಾ ನವಮಿ ತಿಥಿ ದಿನ ರುದ್ರ ಸ್ನಾನ ವಿಧಿನ ನೀವು ಆಚರಣೆ ಮಾಡಿಸಿ. ದಂಪತಿಗಳಿಬ್ಬರು ಕಂಪಲ್ಸರಿ ಇರಬೇಕು. ವ್ರತ ನಿಯಮದ ಆಚರಣೆಗೆ ತಕ್ಕಂಗೆ ಆಚರಣೆನ ಮಾಡಿಸಿದ ಮೇಲೆ ಕುಲದೇವರ ಸನ್ನಿಧಾನದಲ್ಲಿ ತ್ರಿಕಾಲ ಸ್ನಾನ ತ್ರಿಕಾಲ ಪೂಜೆ ಮಾಡ್ಕೊಂಬರ್ಬೇಕು. ಅಂದರೆ ಅಮಾವಾಸ್ಯೆ ಇದ್ದ ದಿನ ಪೂರ್ಣ ಅಮಾವಾಸ್ಯೆ ಇರಬೇಕು. ಬೆಳಗ್ಗೆ ಆರರಿಂದ ಒಂಬತ್ತು ಗಂಟೆ ಸಮಯದಲ್ಲಿ ಅಲ್ಲೇ ಸ್ನಾನ ಮಾಡಿ ಪೂಜೆ ಮಾಡಿಸ್ಬೇಕು. ಮಧ್ಯಾಹ್ನ ಹನ್ ಹನ್ನೆರಡರಿಂದ ಮೂರು ಗಂಟೆ ಸಮಯ, ಸಂಜೆ ಆರರಿಂದ ಒಂಬತ್ತು ಗಂಟೆ ಸಮಯ. ಈ ತ್ರಿಕಾಲ ಸ್ನಾನ ತ್ರಿಕಾಲ ಪೂಜೆ ಮಾಡಿಸ್ಕೊಂಬಂದಾದಮೇಲೆ ಹಂಡ್ರೆಡ್ ಪರ್ಸೆಂಟ್ ರುದ್ರ ಸ್ನಾನ ವಿಧಿ ಮಾಡಿಸಿದಾದ್ಮೇಲೆ ಸಂತಾನ ಭಾಗ್ಯ ಆಗುತ್ತೆ. ಯಾಕೆಂದರೆ ಇದು ತುಂಬ ಮೇಜರ್ ಪ್ರಾಬ್ಲಮ್ ಆಗಿದೆ. ಧನ್ಯವಾದ.